Welcome to Kannada Quiz Bhandaara channel. ನಿಮ್ಮ ಮೊದಲನೆಯ ಪ್ರಶ್ನೆ, ಯಾವುದೇ ರೋಗ ಬಾರದಿರಲು ತಲೆದಿಂಬಿನ ಅಡಿಯಲ್ಲಿ ಏನು ಇಟ್ಟುಕೊಂಡು ಮಲಗಬೇಕು? ಆಪ್ಷನ್ ಎ ಮೆಣಸು, ಆಪ್ಷನ್ ಬಿ ಲಿಂಬೆ, ಆಪ್ಷನ್ ಸಿ ಬೆಳ್ಳುಳ್ಳಿ, ಆಪ್ಷನ್ ಡಿ ಅಕ್ಕಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಬೆಳ್ಳುಳ್ಳಿಯನ್ನು ತಲೆದಿಂಬಿನ ಅಡಿಯಲ್ಲಿ ಇಟ್ಟುಕೊಂಡು ಮಲಗಬೇಕು. ನಿಮ್ಮ ಎರಡನೆಯ ಪ್ರಶ್ನೆ, ಭಾರತದ ಪ್ರವೇಶ ದ್ವಾರ ಎಂದು ಯಾವುದನ್ನು ಕರೆಯುತ್ತಾರೆ? ಆಪ್ಷನ್ ಎ ಕರ್ನಾಟಕವನ್ನು, ಆಪ್ಷನ್ ಬಿ ಕೇರಳವನ್ನು, ಆಪ್ಷನ್ ಸಿ ತಮಿಳುನಾಡನ್ನು, ಆಪ್ಷನ್ ಡಿ ಮುಂಬೈಯನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮುಂಬೈಯನ್ನು ಭಾರತದ ಪ್ರವೇಶದ್ವಾರ ಎಂದು ಕರೆಯುತ್ತಾರೆ. ನಿಮ್ಮ ಮೂರನೆಯ ಪ್ರಶ್ನೆ, ನೀರು ಕುಡಿದ ತಕ್ಷಣ ಏನು ಮಾಡಿದರೆ ಸಾಯುವ ಸಂಭವವಿದೆ? ಆಪ್ಷನ್ ಎ ಊಟ ಮಾಡಿದರೆ, ಆಪ್ಷನ್ ಬಿ ಮಲಗಿದರೆ, ಆಪ್ಷನ್ ಸಿ ಸ್ನಾನ ಮಾಡಿದರೆ, ಆಪ್ಷನ್ ಡಿ ಯಾವುದೂ ಅಲ್ಲ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಯಾವುದೂ ಅಲ್ಲ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ನವಿಲಿನ ಜೀವಿತಾವಧಿ ಎಷ್ಟು? ಆಪ್ಷನ್ ಎ ಏಳು ವರ್ಷಗಳು, ಆಪ್ಷನ್ ಬಿ ಹತ್ತು ವರ್ಷಗಳು, ಆಪ್ಷನ್ ಸಿ ಐದು ವರ್ಷಗಳು, ಆಪ್ಷನ್ ಡಿ ಇಪ್ಪತ್ತು ವರ್ಷಗಳು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಇಪ್ಪತ್ತು ವರ್ಷಗಳು ನವಿಲಿನ ಜೀವಿತಾವಧಿಯಾಗಿದೆ. ನಿಮ್ಮ ಐದನೆಯ ಪ್ರಶ್ನೆ, ವಿರಾಟ್ ಕೊಹ್ಲಿಯ ಜನ್ಮಸ್ಥಳ ಯಾವುದು? Option A Sikkim, option B Assam, option C Karnataka, option D Delhi. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ದೆಹಲಿಯು ವಿರಾಟ್ ಕೊಹ್ಲಿಯ ಜನ್ಮಸ್ಥಳವಾಗಿದೆ. ನಿಮ್ಮ ಆರನೆಯ ಪ್ರಶ್ನೆ, ಭಾರತದ ಅತ್ಯಂತ ಹಳೆಯ ನದಿ ಯಾವುದು? ಆಪ್ಷನ್ ಎ ಕಾವೇರಿ ನದಿ, ಆಪ್ಷನ್ ಬಿ ಯಮುನಾ ನದಿ, ಆಪ್ಷನ್ ಸಿ ಗಂಗಾ ನದಿ, ಆಪ್ಷನ್ ಡಿ ಸಿಂಧು ನದಿ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಸಿಂಧೂ ನದಿಯು ಭಾರತದ ಅತ್ಯಂತ ಹಳೆಯ ನದಿಯಾಗಿದೆ. ನಿಮ್ಮ ಏಳನೆಯ ಪ್ರಶ್ನೆ, ಡಾಕ್ಟರ್ ಬ್ರೋರವರ ಒಂದು ತಿಂಗಳ ಸಂಬಳ ಎಷ್ಟು? ಆಪ್ಷನ್ ಎ ಹನ್ನೆರಡು ಲಕ್ಷ ರೂಪಾಯಿಗಳು, ಆಪ್ಷನ್ ಬಿ ಹತ್ತು ಲಕ್ಷ ರೂಪಾಯಿಗಳು, ಆಪ್ಷನ್ ಸಿ ಮೂವತ್ತೇಳು ಲಕ್ಷ ರೂಪಾಯಿಗಳು, ಆಪ್ಷನ್ ಡಿ ಹದಿನೈದು ಲಕ್ಷ ರೂಪಾಯಿಗಳು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಮೂವತ್ತೇಳು ಲಕ್ಷ. ನಿಮ್ಮ ಎಂಟನೆಯ ಪ್ರಶ್ನೆ, ಯಾವ ದೇಶದಲ್ಲಿ ಮದುವೆಗಿಂತ ಮೊದಲು ಅಳಲು ಕಲಿಯುತ್ತಾರೆ? ಆಪ್ಷನ್ ಎ ರಷ್ಯಾದಲ್ಲಿ, ಆಪ್ಷನ್ ಬಿ ಅಮೇರಿಕಾದಲ್ಲಿ, ಆಪ್ಷನ್ ಸಿ ಭಾರತ ದೇಶದಲ್ಲಿ, ಆಪ್ಷನ್ ಡಿ ಚೀನಾದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಚೀನಾದಲ್ಲಿ ಮದುವೆಗಿಂತ ಮೊದಲು ಅಳಲು ಕಲಿಯುತ್ತಾರೆ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಯಾವ ಮೊಬೈಲನ್ನು ಬಳಸಿದರೆ ತಲೆನೋವು ಬರುತ್ತದೆ? Option A iPhone, option B Redmi, option C Samsung, option D ಯಾವುದೂ ಅಲ್ಲ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಯಾವುದೂ ಅಲ್ಲ. ನಿಮ್ಮ ಹತ್ತನೆಯ ಪ್ರಶ್ನೆ, ದಿನಕ್ಕೆ ಮೂವತ್ತು ನಿಮಿಷಕ್ಕಿಂತ ಹೆಚ್ಚು ನಡೆದರೆ ಯಾವ ಕಾಯಿಲೆಯು ನಿಮ್ಮ ಹತ್ತಿರ ಬರುವುದಿಲ್ಲ? ಆಪ್ಷನ್ ಎ ಕಿಡ್ನಿ ಸಮಸ್ಯೆ, ಆಪ್ಷನ್ ಬಿ ಮೆದುಳು ಜ್ವರ, ಆಪ್ಷನ್ ಸಿ ಹೃದಯಾಘಾತ, ಆಪ್ಷನ್ ಡಿ ಕ್ಯಾನ್ಸರ್. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಹೃದಯಾಘಾತ ಹತ್ತಿರ ಬರುವುದಿಲ್ಲ. ನಿಮ್ಮ ಹನ್ನೊಂದನೆಯ ಪ್ರಶ್ನೆ, ಮೂರ್ಖರ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಆಪ್ಷನ್ ಎ ಜನವರಿ ಎರಡರಂದು, ಆಪ್ಷನ್ ಬಿ ಜುಲೈ ಎಂಟರಂದು, ಆಪ್ಷನ್ ಸಿ ಏಪ್ರಿಲ್ ಒಂದರಂದು, ಆಪ್ಷನ್ ಡಿ ಜೂನ್ ನಾಲ್ಕರಂದು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಏಪ್ರಿಲ್ ಒಂದರಂದು ಮೂರ್ಖರ ದಿನವನ್ನು ಆಚರಿಸಲಾಗುತ್ತದೆ. ನಿಮ್ಮ ಹನ್ನೆರಡನೆಯ ಪ್ರಶ್ನೆ, ತೆಂಗಿನಕಾಯಿಯನ್ನು ಹೆಚ್ಚಾಗಿ ಉತ್ಪಾದಿಸುವ ದೇಶ ಯಾವುದು? Option A Russia, option B Japan, option C Indonesia, option D Africa.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಇಂಡೋನೇಷ್ಯಾದಲ್ಲಿ ಹೆಚ್ಚಾಗಿ ತೆಂಗಿನಕಾಯಿಯನ್ನು ಉತ್ಪಾದಿಸುತ್ತಾರೆ. ನಿಮ್ಮ ಹದಿಮೂರನೆಯ ಪ್ರಶ್ನೆ, ಭಾರತದ ಯಾವ ರಾಜ್ಯದಲ್ಲಿ ಅತ್ಯಧಿಕ ಮರಗಳಿವೆ? ಆಪ್ಷನ್ ಎ ಗೋವಾದಲ್ಲಿ, ಆಪ್ಷನ್ ಬಿ ಕೇರಳದಲ್ಲಿ, ಆಪ್ಷನ್ ಸಿ ಮಧ್ಯಪ್ರದೇಶದಲ್ಲಿ, ಆಪ್ಷನ್ ಡಿ ಕರ್ನಾಟಕದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಮಧ್ಯಪ್ರದೇಶದಲ್ಲಿ ಅತ್ಯಧಿಕ ಮರಗಳಿವೆ. ನಿಮ್ಮ ಹದಿನಾಲ್ಕನೆಯ ಪ್ರಶ್ನೆ, ಮಕ್ಕಳು ಯಾವ ಎಲೆಯನ್ನು ತಿನ್ನುವುದರಿಂದ ಚುರುಕಾಗುತ್ತಾರೆ? ಆಪ್ಷನ್ ಎ ಅಮೃತ ಬಳ್ಳಿಯ ಎಲೆ, ಆಪ್ಷನ್ ಬಿ ಒಂದೆಲಗದ ಎಲೆ, ಆಪ್ಷನ್ ಸಿ ತುಳಸಿಯ ಎಲೆ, ಆಪ್ಷನ್ ಡಿ ಎಕ್ಕದ ಎಲೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಒಂದೆಲಗದ ಎಲೆಯನ್ನು ತಿನ್ನುವುದರಿಂದ ಚುರುಕಾಗುತ್ತಾರೆ. ನಿಮ್ಮ ಹದಿನೈದನೆಯ ಪ್ರಶ್ನೆ, ಯಾವ ಪ್ರಾಣಿಯ ಹಾಲಿಂದ ಮೊಸರನ್ನು ತಯಾರಿಸಲಾಗುವುದಿಲ್ಲ? ಆಪ್ಷನ್ ಎ ಮೇಕೆಯ ಹಾಲಿಂದ, ಆಪ್ಷನ್ ಬಿ ಮೊಲದ ಹಾಲಿಂದ, ಆಪ್ಷನ್ ಸಿ ಒಂಟೆಯ ಹಾಲಿಂದ, ಆಪ್ಷನ್ ಡಿ ದನದ ಹಾಲಿಂದ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಒಂಟೆಯ ಹಾಲಿಂದ ಮೊಸರನ್ನು ತಯಾರಿಸಲಾಗುವುದಿಲ್ಲ. ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.